ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja B H Kannada vlog channel. Time ಬಂದು ಹತ್ತು ಗಂಟೆ ಆಗೈತೆ ನೋಡಿರಿ. ನಾಷ್ಟ ಮಾಡಬೇಕು. ಅದಕ್ಕೆ ಹಲಸಿನ ಹಣ್ಣು ಇತ್ತಲ್ಲ ಒಂದು, ಕುಯ್ತೀನಿ ಅಂತಂದರು. ಸರಿ ಅಂತೇಳಿ ಹಲಸಿನ ಹಣ್ಣು ಕುಯ್ತಿದ್ದಾರೆ ನೋಡಿರಿ. ಕುಯ್ದಾಯ್ತು ಆಲ್ರೆಡಿ ಅಲ್ವೇನು ರೀ? ಫಿನಿಶ್ ಆಯಿತಾ?
ಕುಡಿತ ಫಿನಿಶ್.
ಫಿನಿಶ್.
ಸಾಕು ಬಿಡು ಅಕ್ಕ, ಯಾಕೆ ಕರಿತಿ?
ಅಮ್ಮ ಕೈ ಒರೆಸ್ಕೊಂಡು.
ಇಬ್ಬರು ಕೂಡಿ ಹ್ಞೂ ಒರೆಸ್ಕೊಂಡು ಒರೆಸ್ಕೊಂಡು ತೊಳ್ಕೊಂಡು ಆಯ್ತು ನಂದು. ನಾನು ಒಂಚೂರು ಬಿಡಿಸ್ಕೊಟ್ಟು ನೋಡಿರಿ. ಕೈ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಬಿಡಿಸಿ ಬಿಡಿಸಿ ಇದ್ರೊಳಗೆ ಹಾಕ್ಕೊಂಡೆ. ನೀನು ಚಂದನೆ ಆಗತ್ತೆ ತಿನ್ನೋಕೆ. ಇಲ್ಲಿ ಉಪ್ಪಿಟ್ಟು ಮಾಡಿ ನಾಷ್ಟ ಇವತ್ತು.
ವೈಟ್ ಉಪ್ಪಿಟ್ಟು ಇವತ್ತು ಅಮ್ಮ, ವೈಟ್ ಉಪ್ಪಿಟ್ಟು ಇವತ್ತು.
ಹಾಂ ಹ್ಞೂ ವೈಟ್ ಉಪ್ಪಿಟ್ಟು ಉಪ್ಪಿಟ್ಟು ಮಾಡಿ ನಾಷ್ಟಾಕ
ಅಯ್ಯೋ,
ಎಲ್ಲ ತೊಗೊಂಬಂದು ಇಟ್ಟು ನೋಡಿರಿ ಹೊರಗನೆ.
ಯಾರು ನೋಡು,
ಹಾಂ, ಫೋನ ನಾಷ್ಟ ಮಾಡಬೇಕು.
ಅವ್ರು ಫೋನ್ ಮಾಡ್ತಾರೆ ಈಗ.
ಹಾಂ, ನಾಷ್ಟ ಮಾಡ್ಬೇಕು ನೋಡಿರಿ. ಊರಿಂದ ಕೊಟ್ಟು ಕಳ್ಸಿರೋದು ಇದೆಲ್ಲ ಶೇವು ಚೋಡ ಅವೆಲ್ಲ ಹಂಗೆ ಇಟ್ಟು ಒಂದು ಪುಟ್ಟೆಗೆ ತುಂಬಿಟ್ಬಿಟ್ಟಿನಿ ಹಂಗೆ. ಹಂಗೆ ತಿಂಡಿ ಟೈಮಿಗೆ ತೊಗೊಂಬರೋದು, ಏನು ಬೇಕಾದ್ ತಿನ್ನೋದು, ಮತ್ತು ಹೊಳ್ಳಿ ಎತ್ತಿಡೋದು. ಸ್ನಾನ ಆಗೈತಿ, ಪೂಜೆ ಆಗೈತಿ, ಕರೆಂಟ್ ಹೋಗೈತಿ ನೋಡಿರಿ. ಈ ಮಳೆ ಬರೋ ಸಂಬಂಧ ಕರೆಂಟ್ ಅಷ್ಟು ಕರೆಕ್ಟಾಗಿ ನಿಲ್ಲೋಲ್ತು ನೋಡಿರಿ.
ಬಾಯಿ ಒರ್ಸ್ಕೊ,
ಬೇಗ ಬೇಗ ತೆಗಿಯಾಕತ್ತಾನ ಕರೆಂಟ್ನ, ತೆಗೆಯೋದು ಹಾಕೋದು ಮಾಡ್ತಾನೆ.
ಬಾಯಿ ಒರ್ಸ್ಕೊ, ಬಾಯಿ.
ಪೂಜೆ ಮಾಡೀನಿ, ಪೂಜೆ ಮಾಡಿ ನಾಷ್ಟ ಮಾಡ್ಕೊಂಬಂದೀನಿ. ಇವರು ನೋಡಿ ನೋಡಿ ಏಯ್ ಏಯ್ ಏಯ್, ಅದೇನು ಮಾಡಿದ್ದು ನಿಂಗೆ ಬಾಯಿ ಒರ್ಸಕ್ಕ ರೀ?
ತಡಿಯ, ಬಾಯಿ ಒರೆಸ್ತೀನಿ. ಹಾಂ,
ಅದ್ಯಾಕೆ ಹಂಗೆ ಮಾಡ್ತೀರಾ? ಅದೇನು ಮಾಡ್ಕೊಂಡು ನಾನು ಬಾಯಿ ಒರ್ಸಕ್ಕೆ?
ಹೊಟ್ಟೆ ಮಗ ಹೋಗ್ಲೆ ಕುಡಿತಾನೆ, ಹೋಗಲ್ಲಿ ತಿಂದನೀಗ.
ಹಂಗೋ ಹಂಗೋ ಹೊಟ್ಟೆ ಹಸ್ತೈತಿ ಈಗ. ತಿಂದ ಹಲಸ್ ತಿಂದ?
ಇಲ್ಲಿ ನೋಡಿಲ್ಲಿ.
ಹಾಂ ಹಾಂ ತಿಂದ ಹಾಕ್ಯಾನ ಹಲಸಿನ ಹಣ್ಣು.
ಹ್ಞೂ
ಉಪ್ಪಿಟ್ಟು ರವೆ ಖಾಲಿಯಾಗಿದ್ದು ಹಂಗಾಗಿ ತರಿಸ್ಕೊಂಡು ಉಪ್ಪಿಟ್ಟು ಮಾಡಿದ್ದೀನಿ. ಇಲ್ಲಿ ನೋಡಿರಿ, ನಯನ ಹಲಸಿನ ಬೀಜ ತಿನ್ಬೇಕಂತೇಳಿ ಹುರ್ಕೊಂಡು ತಿನ್ನಕ್ಕಂತೇಳಿ ಹುರಿದಿಟ್ಟಾಳ ಅವಕರ್ನ. ತಿಂದಿಲ್ಲ, ಅರ್ಧಂಬರ್ಧ ತಿಂದು ಹಂಗೆ ಇಟ್ಟಾಳ. ಈಗ ನಾಷ್ಟ ಮಾಡ್ಬೇಕು ನಾವು. ಬರ್ರಿ ಬರ್ರಿ ಬರ್ರಿ, ಎತ್ತಾಕ್ತಿರೋದನ್ನ ಆಚೆಗೆ.
ಆಯ್ತು, ಬಂದ್ಬಿಡ್ತೀನಿ ಮತ್ತೆ.
ಹ್ಞೂ ಬರ್ರಿ, ಹಾಕಿ ಬರ್ರಿ ಬರ್ರಿ ನಾಷ್ಟ ಮಾಡಮಂತ.
ಇತ್ತೀ ನಾವು
ಉಪ್ಪಿಟ್ಟು, ಹಲಸಿನ ಹಣ್ಣು, ಮಾವಿನ ಹಣ್ಣು ಬೇಕೇನು?
ನಾವೇನು ಬೇಡ.
ಬೇಡ.
ಮಧ್ಯಾಹ್ನ ಮಧ್ಯಾಹ್ನ
ಬಂದ ಬಂದ ಕಳ್ಳ ಬಂದ.
ಕಳ್ಳ ಬಂದ ಕಳ್ಳ ಬಂದ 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 ಕಳ್ಳ. ಯಾವಾಗ ಅಷ್ಟು ಕಿತ್ತೆ ಹಾಕ್ಲಿ ಅಂತ ನಮ್ಮ ಬಂದ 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 ಬಂದ.
ಕೊಡದ
ಏಯ್ ಏಯ್, ಯಾಕ ಫಸ್ಟ್ ಯಾವಾಗ ಹೊಸು ಕಡ್ದು ಕಡ್ದು ಕಿತ್ತು ಕಿತ್ತು ಹಾಕ್ಲಿ ಅಂತ ನಾವು.
ಮಂಜು
ಚಿನ್ನಿ ಚಿನ್ನಿ ಬಿಡು ಬಿಡು ಬಿಡು.
ಅಲ್ಲಿ ಹೋಗ್ಯಾನ. ಹ್ಞೂ
ಅಂಜು ಬಿಟ್ಟೆ ನಾನು.
ಫ್ರೆಂಡ್ಸ್ ಬರ್ರಿ ನಾಷ್ಟ ಮಾಡಮಂತ. ಹಾಕಿನಿ ಎಲ್ಲರಿಗೂ, ನಾನು ಹಾಕ್ಕೊಂಡಿದ್ದೀನಿ. ತೋ ಹಲಸಿನ ಹಣ್ಣು ತೋ. ನಿಂಗೆ ಚೋಡ ಹಾಕ್ಬೇಕಾಗಿತ್ತು, ಹಾಕ್ಬಾರ್ದಾಗಿತ್ತು?
ಹಾಕ್ಬಾರ್ದಾಗಿತ್ತು, ತೆಗಿ ನಂಗಿದೆ.
ನಂಗೆ ಹಾಕ್ಬಿಟ್ಟೆ ನಾನು. ತಿನ್ನಷ್ಟು ತಿನ್ನು, ತಿನ್ನಷ್ಟು ತಿನ್ನು, ಬೇಡಂದ್ರೆ ಅಲ್ಲೇ ಬಿಡು.
ಹಾ
ಉಪ್ಪಿಟ್ಟು, ಚೋಡಾ, ಶೇವು, ಹಲಸಿನಹಣ್ಣು, ಮಾವಿನ ಹಣ್ಣು ಬೇಡ ಅಂತ ಹಚ್ಚಿಲ್ಲ ನನ್ನ ಮಗಳು ಟಿ ವಿ. ಒಟ್ಟು ಸಮಾಧಾನ ಇಲ್ಲ, ಟಿ ವಿ ಬೇಕೇ ಬೇಕು ಅದಲ್ಲ ನಾನು.
ಎಸ್.
ಎಸ್ ಅಂತ ಹೆಲ್ಮೆಟ್ ಹಾಕೊಂಡು ರೆಡಿ ಆಗಿಲ್ಲ. ಹಾಂ ರೀ, ಮುಖ ತೋರ್ಸಲ್ಲನು?
ಹ್ಞೂ ಹ್ಞೂ ಅಲ್ಲಿ ಪೊಲೀಸ್ನವ್ರು ಹಿಡಿತಾರ,
ಮುಖ ತೋರ್ಸಲ್ಲ? ಹಾಂ,
ಪೊಲೀಸ್ನವ್ರು ಹಿಡಿತಾರ ಅಂದೆ.
ಪೊಲೀಸ್ನವ್ರು ಹಿಡಿತಾರ? ಸರಿ ಹೋಗುತ್ತಲ್ವ
ಹ್ಞೂ
ಫ್ರೆಂಡ್ಸ್? ಅರಸೀಕೆರೆಗೆ ಹೊಂಟೀವಿ ನೋಡ್ರಿ. ಅದಕ್ಕೆ ಈಗ ಫುಲ್ ಸ್ಟ್ರಿಕ್ಟ್ ಮಾಡಿಬಿಟ್ರ ಅರಸೀಕೆರೆಯಾಗ. ಹೆಲ್ಮೆಟ್ ಬೇಕು. ಮೂರು ಜನ ಕೂರಂಗಿಲ್ಲ ಇಲ್ರಿ?
ಹ್ಞೂ ಅವ್ರಿಗೆ ಹೇಳು, ಕಾರೆಲ್ಲ ಬೈಕ್ ಐತಂತೆ.
ಮೂರು ಜನ ಕೂರಂಗಿಲ್ಲ ಇಲ್ಲ? ಕಾರೆಲ್ಲ ಬೈಕ್ ಐತೆ ಅಂತ ಹೇಳೋದು. ನಾವು ಮೊನ್ನೆ ಸತಿ ಮೊನ್ನೆ ಬರ್ಬೇಕಾರಲ್ಲ, ಊರಿಂದ ಬರ್ಬೇಕಾರಲ್ಲ ರೀ, ಊರಿಂದ ಬರ್ಬೇಕಾದ್ರೆ ಎಷ್ಟು ಗಾಡಿ ಹಿಡ್ದಾಕ್ತಿದ್ರು ರೋಡಲ್ಲಿ ಅಂತ ಅಂದ್ರೆ ಲೆಕ್ಕನೇ ಇಲ್ಲ, ಅಷ್ಟು ಹಿಡ್ದಾಕ್ತಿದ್ರು.
ಮೇಡಮರೇ, ಆಪ ನಡೀತಾ ಇದ್ರಲ್ಲ.
ಅದಕ್ಕೆ ನಮ್ಮ ಮನೆಯವ್ರು ಹೆದರ್ಕೊಂಡು ನೆನಪು ಮಾಡಿಕೊಂಡು ನೋಡ್ರಿ ಇಲ್ಲಿ ಹೆಲ್ಮೆಟ್ ಹಿಡ್ಕೊಂಡು ತಲೆ ಮ್ಯಾಗ ಹಾಕೊಂಡನೆ ಮತ್ತು ಬಿಟ್ಟರೆ ನೆನಪು ಹಾರುತ್ತೆ, ಅಲ್ಲಿ ಇಲ್ಲಿ ಇಟ್ಟರೆ ನೆನಪಾರು ಹೋಕ್ಕಿ ಅಂಥೇಳಿ ತಲೆಗೆ ಹಾಕೊಂಡನೇ ನಿಂತು ಬಿಟ್ರ. ನಾ ಇನ್ನೂ ರೆಡಿಯಾಗಿ ಹೊರಗೆ ಬರೋವಳ್ಳಿನ ಮಾಡಾಗೈತೆ ನೋಡ್ರಿ. ಮಳೆ ಬರಂಗಾಗೈತಿ, ಬರುತ್ತಾ ಏನು ಮಾಡುತ್ತಾ ಗೊತ್ತಿಲ್ಲ. ಇಲ್ಲಿ ನಮ್ಮೂರಾಗ ಸಂತೆ ಅಷ್ಟಾಗಲ್ಲ ನೋಡ್ರಿ, ಹಳ್ಳೆಲ್ಲ, ಹಂಗಾಗಿ ಅಷ್ಟೊಂದು ಇರಲ್ಲ, ಇರುತ್ತೆ ಬಟ್ ಅರಸೀಕೆರೆ ಅಷ್ಟು ಇರಂಗಿಲ್ಲ. ಹಾಗಾಗಿ ಸ ಏ ಚೀಟಿ ತೊಗೊಂಡ್ರಿಲ್ಲ ಅದನ್ನ ಬರ್ದಿದ್ದು, ಮತ್ತು ಆಮೇಲೆ ನೆನಪಿರಲ್ಲ ನಮಗೇನು ರೀ.
ಹ್ಞೂ.
ಸ್ಲಿಪ್ಪರ್ ರೀ ಹಾಕಿರ? ಹಾಂ ಹ್ಞೂ ಸರಿ, ಆಯ್ತು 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 ಆಯ್ತು, okay done done.
ತೆಗ್ದೈತಿ.
Nayana and Basavarajan.
Shoe ಹಾಕೋಬೇಕಿಲ್ಲ ಅಮ್ಮ, ಸೂ
ಹಾಂ, ಏನು ಸು ಶೂ ಹಾಕೋಬೇಕಿಲ್ಲ ಅಂದ್ಯಾ?
ಸೂ ಹಾಕೋಬೇಕಿಲ್ಲ ಅಂದೆ.
ಬೇಡಪ್ಪ. ಅದಕ್ಕೆ ಅರಸೀಕೆರೆಗೆ ಹೊಂಟಿ ನೋಡ್ರಿ, ರೇಷನ್ ತೊಗೊಂಬರ್. ಇಲ್ಲಿ ಬಿಸಿಲು ಐತಿ, ಒಂದು ಸತಿ ತಂಪತ್ತು ಬೀಳುತ್ತೆ, ಒಂದು ಸತಿ ಬಿಸಿಲು ಬರುತ್ತೆ.
ಯಪ್ಪ,
ಈ ಸತಿ ಬಿಸಿಲು ಬಂತು ನೋಡ, ಏನೇನು ಏನೇನಾಗುತ್ತಂತ.
ಅಲ್ಲಿ ಹೋಗಿಂದ ಏನ್ರ ಅಮ್ಮ?
ಎಲ್ಲ ಚೀಟಿ ಬರ್ದಿಟ್ಕೊಂಡಿನಿ. ಊರಿಗೆ ಹೋಗೋ ಇದ್ರಾಗ ಭಾಳ ರೇಷನ್ ಏನೋ ತಂದಿದ್ದಿಲ್ಲ. ಈಗ ಎಲ್ಲ ರೇಷನ್ನು ಕಾಯಿಪಲ್ಲೆ ಸಂತೆ ಎಲ್ಲನೂ ಮಾಡ್ಕೊಂಬರೋದು.
ಅಮ್ಮ, ಸ್ಕೂಟಿಲಿ ಹೋಗ್ತೀವಿ, ಮಳೆ ಬಂದ್ರೆ ಅಲ್ಲ, ಅಲ್ಲಿ ಕೈಯಲ್ಲಿ ಲಗೇಜ್ ಬೇರೆ.
ಹಾಂ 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 ತೊಯ್ಸ್ಕೊಂಬರೋದು ಅಷ್ಟೇ, ಇನ್ನೇನೇ ಇಲ್ಲ. ಇಲ್ಲ ಐತ್ರಿ, ಇದೊಂದೇ ಲಗೇಜ್, ಜಾಸ್ತಿ ಏನು ರೀ. ನಾನು ಪರ್ಸ್ ತೊಗೊಳ್ಳಿಲ್ಲೇನು ರೀ?
ಏನ್ರಿ ನಿಮ್ ತಗೊಳ್ಳಿ, ಚೆನ್ನಾಗಿದೆ.
ಫ್ರೆಂಡ್ಸ್, ಇವಾಗ ಸಂತಿಗೆ ಬಂದು ನೋಡ್ರಿ, ಅರಸೀಕೆರೆಯಲ್ಲಿ ಸಂತಿಗೆ ಬಂದಿದ್ದೀನಿ. ಇಲ್ಲಿನೂ ಅಷ್ಟೇ ಏನು ಅಂತ ಏನು ಫ್ರೆಶ್ ಅಂತ ಅನ್ನಿಸ್ಲಿಲ್ಲ ತರಕಾರಿ. ಮತ್ತು ರೇಟ್ ಅಂತೂ ಕೇಳಲೇಬೇಡ್ರಿ ನೀವು. ತರಕಾರಿ ರೇಟೆಲ್ಲ ಈಗ ಹೆಂಗೆ ಗಗನಕ್ಕೆ ಏರ್ಬಿಟ್ಟೈತಿ ಪೂರ್ತಿ. ಏನು ತಿನ್ನಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ನಮ್ಮಂಥ ವೆಜಿಟೇರಿಯನ್ಗೆ ತರಕಾರಿ ಇಲ್ದಂಗೆ ಏನು ಊಟ ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಏನು ಕೇಳ್ರಿ ಎಲ್ಲ ಕೇಳ್ರಿ ಇಪ್ಪತ್ತು ಮೂವತ್ತು ರೂಪಾಯಿ ಕಾಲು ಕೆ ಜಿ. ಎಷ್ಟು ಬರುತ್ತೆ ಕಾಲು ಕೆ ಜಿ? ಅದು ಫ್ರೆಶ್ ಇಲ್ಲ. ಮತ್ತು ಇಷ್ಟಪಟ್ಟಿದ್ದು ತೊಗೊಳ್ಳೋಣ ಅಂದರೆ ಅದೂ ಇಲ್ಲ, ಫ್ರೆಶ್ಶು ಇಲ್ಲ. ಬೇಜಾರು ಅನಿಸ್ಬಿಡ್ತು ಒಂಚೂರು ತರಕಾರಿ ರೇಟ್ ಕೇಳಿ ಎಲ್ಲನೂ ಇದು ಮಾಡಿ ಏನು ತಿನ್ನೋದಪ್ಪ ಅನ್ನಂಗೆ ಆಗ್ಬಿಟ್ಟೈತಿ. ಈಗ ಅಲ್ಲಿಂದ ಮುಗಿಸ್ಕೊಂಡು ಸಂತೆ ಎಲ್ಲ ಮುಗೀತು ನೋಡ್ರಿ. ಮುಗಿಸ್ಕೊಂಡು ಸೂಪರ್ ಮಾರ್ಕೆಟಿಗೆ ಬಂದೀವಿ. ಊರಿಂದ ಬೆಲ್ಲ ತೊಗೊಂಬಂದಿರಲಿಲ್ಲ ಈ ಸತಿ, ಯಾಕಂದ್ರೆ ಇಲ್ಲೇ ಸಿಗುತ್ತಂತ ಗೊತ್ತಾಯ್ತು ನೋಡ್ರಿ. ಹಂಗಾಗಿ ಅಲ್ಲೇನೂ ತೊಗೊಂಬಂದಿರಲಿಲ್ಲ ಬೆಲ್ಲ, ಅವಲಕ್ಕಿ, ಚುಮ್ಮುರಿ, ಎಣ್ಣೆ ಮತ್ತು ಇನ್ನೊಂದಿಷ್ಟು ಕೆಲವೊಂದಿಷ್ಟು ಬೇಕಾಗಿರೋದನ್ನೆಲ್ಲ ತೊಗೊಂಬಂದ್ವಿ. ಈಗ ಇಲ್ಲೇ ಬೆಲ್ಲ ಸಿಗುತ್ತೆ ನೋಡ್ರಿ, ಅದನ್ನು ತೊಗೊಳಕತ್ತೀವಿ. ಒಂದು ಮೂರು ಕೆ ಜಿ ತೊಗೊಂಡಿದ್ದೆ ನಾನು.
ಮತ್ತು ನಮ್ಮ ಮನೆಯವರು ಅಷ್ಟೇನು ಮಾಡ್ತಿ, ಜಾಸ್ತಿ ಆಗುತ್ತೆ ತೊಗೊಂಡು ಮತ್ತೆ ಮತ್ತೆ ಬರ್ತಿರ್ತೀವಲ್ಲ, ಬಂದಾಗ ತೊಗೊಳಕತ್ತೈತೆ ಸಾಕು ಒಂದು ಎರಡು ಕೆ ಜಿ ತೊಗೋ ಅಂತಂದರು. ಅದನ್ನು ಅದರಲ್ಲಿನೂ ಹುಳ ಆತವ ನೋಡಿರಿ ಬೆಲ್ಲ ತಂಪಿಗೆ, ಹಾಗಾಗಿ ಒಂದು ಎರಡು ಕೆ ಜಿ ಎತ್ಕೊಂಬಂದೆ ಮತ್ತು ನಾನು.
ಫ್ರೆಂಡ್ಸ್, ಇಲ್ಲಿ ಕಾವಲ್ ಕಡಲೆ ತೊಗೊಳತ್ತೀನಿ ನೋಡ್ರಿ. ಕಾವಲ್ ಕಡಲೆ ಮುಂಚೆಯಿಂದ ಜಾಸ್ತಿ ಯೂಸ್ ಮಾಡ್ತಿದ್ದೆ, ಈಗ ಒಂದು ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ಅದು ರೇಟ್ ಸಿಕ್ಕಾಪಟ್ಟೆ ಆಗೈತೆ ನೋಡ್ರಿ, ನಾನ್ನೂರೈವತ್ತು ರೂಪಾಯಿ ಕೆ ಜಿ ಅಂತೆ. ಒಂದು ಅರ್ಧ ಕೆ ಜಿದು ಪ್ಯಾಕೆಟ್ ತೊಗೊಳ್ಳೋಣ ಅಂತ ಹೋದೆ ನಾನು, ಇನ್ನೂರ ಚಿಲ್ಲರೆ ಇತ್ತದು. ನನಗೆ ಯಾಕೋ ಬಹಳ ಕಾಸ್ಟ್ಲಿ ಅನ್ನಂಗೆ ಅನ್ನಿಸ್ತು ಬಿಡತ್ಲಾಗ ಅಂತೇಳಿ ಕಾಲು ಕೆ ಜಿ ಒಂದು ಪ್ಯಾಕೆಟ್ ಮಾತ್ರ ತೊಗೊಂಬಂದೆ ನಾನು. ಚೆನ್ನಾಗಿರುತ್ತೆ, ನಂಗೆ ಭಾಳ ಇಷ್ಟ ಆಗುತ್ತೆ ನೋಡ್ರಿ. ಪೂರಿ ಜೊತೇಲಿ ಕಾಬೂಲ್ ಕಡಲೆ ಚೆನ್ನ ಮಸಾಲ ಮಾಡ್ತೀವಲ್ಲ, ಚೆನ್ನಾಗಿರುತ್ತೆ. ಬಟ್ ರೇಟ್ ಜಾಸ್ತಿ ಆಗ್ಬಿಟ್ಟವೆ ಎಲ್ಲನೂ ಈಗ. ಮನೇಲಿ ಮೊಸರು ಇರಲಿಲ್ಲ, ಹಂಗಾಗಿ ಒಂದು ಮೊಸರು ತೊಗೊಂಡ್ರಾಯ್ತು ಅಂತೇಳಿ ಇಲ್ಲೇ ಇದು ಮಾಡಿ ಇಲ್ಲೇ ತೊಗೊತಾ ಇದ್ದೀನಿ. ಆ ಊರಿಂದ ಬರ್ಬೇಕಾದ್ರೆ ಒಂದು ಪ್ಯಾಕೆಟ್ ತೊಗೊಂಬಂದಿದ್ದು ನೋಡ್ರಿ, ಅದು ಯಾಕೋ ಸರಿಯೇ ಇರಲಿಲ್ಲ ಮೊಸರು. ಅದನ್ನೇ ಹೆಪ್ಪಾಕಿದ್ರೆ ಅದೇ ಥರನೇ ಆಗುತ್ತೆ ಮೊಸರು ಅಂತ ಅಂದ್ಕೊಂಡು ಮತ್ತು ಇನ್ನೊಂದು ಮೊಸರಿನ ಪ್ಯಾಕೆಟು ಮತ್ತು ಪನ್ನೀರ್ ಬೇಕಾಗಿತ್ತು ನನಗೆ. ಭಾಳ ದಿನ ಆಗೈತಿ ಪನ್ನೀರ್ ತಿಂದಂಗೆ, ಅಂದ್ರೆ ತಿಂದು ನೋಡ್ರಿ, ಹೊರಗಡೆ ಹೋದಾಗ ತಿಂದೀನಿ, ಮನೇಲಿ ಮಾಡಿಲ್ಲ. ಹಾಗಾಗಿ ಮತ್ತು ಪನ್ನೀರ್ ತೊಗೊಂಡೆ ಒಂದು ಸ್ವಲ್ಪ. ಅಂದರೆ ನಾನು ನನಗೆ ನಾನು ಇಷ್ಟಪಟ್ಟಂಗೆ ಮಾಡ್ಕೊಂಡು ತಿಂದ್ರೆ ನಂಗೆ ತಿನ್ನಂಗೆ ಆಗುತ್ತೆ. ಹಾಗಾಗಿ ಹೊರಗಡೆ ಹೋಟ್ಲಲ್ಲಿ ತಿಂದಿದ್ದೀವಿ ಮೊನ್ನೆ ಊರಿಂದ ಬರ್ಬೇಕಾದ್ರೆ, ಅದನ್ನೇ ತಿನ್ಕೊಂಬಂದ್ವಿ. ಆದ್ರೂ ನಾನು ಮನೇಲಿ ಮಾಡಿದ್ದು ತಿನ್ನಬೇಕಂತ ಅನ್ನಿಸ್ತು. ಹಂಗಾಗಿ ಒಂದು ಪನ್ನೀರು ಮತ್ತೊಂದು ಮೊಸರಿನ ಪ್ಯಾಕೆಟು ಎತ್ಕೊಂಡು ಹೋಗೋದು ನೋಡ್ರಿ. ಹೊರಗಡೆ ಮಳೆ ಬರ್ತೈತಿ, ಇಲ್ಲಾದ್ರೆ ಮಳೆದೇನು ಕಿರಿಕಿರಿ ಇರಲ್ಲ, ಆರಾಮಾಗಿ ಏನು ಬೇಕು ಅದನ್ನ ಶಾಪ್ ಮಾಡ್ಕೋಬೋದು.
ಹೆಂಗೈತೆ ನೋಡ್ರಿ. ಏ ಬಿಚ್ಚಿದ್ರ ನೋಡ್ರಿ ಮತ್ತೆ ಅವ್ರ ಆಮೇಲೆ.
ಇಲ್ಲವಾ, ಕಟ್ಟಾಗ್ಯಾವ.
ಹಾಂ, ಹೆಂಗೈತೆ ನೋಡ್ರಿ, ಯಾವ ರೇಂಜಿಗೆ ಐತಿ.
<laughs> ಯಾವುದಪ್ಪ?
ಯಾವ ನಾಯಿ ಏನಿದು? ಒಳ್ಳೆ ಇದು ನೋಡ್ದಂಗೆ ಆಗುತ್ತಪ್ಪ, ಕುದುರೆ ನೋಡ್ದೆ
ಕ್ಲಿಯರ್ ಕ್ಲಿಯರ್ ಮಾಡ್ಕ.
ಕುದುರೆ ನೋಡ್ದಂಗೆ ಆಗುತ್ತೆ ಅಲ್ವೇನ್ರಿ?
ಮೋಸ್ಟ್ಲಿ ಅವ್ರು ಬೇರೆ ದೇಶಕ್ಕೆ ಹೋಗಿ ಹಿಡ್ಕೊಂಬಂದಿರೋ ಅನ್ಸುತ್ತೆ ನನಗೆ.
ಈ ಕಡೆ ಸರಿ.
ಯಾಕೋ ಅಳ್ತೈತೆ.
ಕಮ್ಮಿ ಅಂದ್ರೆ ಮೂರುವರೆ ಅಡಿ, ನಾಲ್ಕು ಅಡಿ ಹತ್ತತ್ರ ಐಡಿ ಇದೆ. ಯಾಕೆ ಯಾಕೋ?
ಫ್ರೆಂಡ್ಸ್, ಇಲ್ಲಿ ಸೂಪರ್ ಮಾರ್ಕೆಟ್ನಾಗ ನಾಯಿ ಕಟ್ಟಿದ್ರು ನೋಡ್ರಿ ಇದೊಂದು. ಈ ನಾಯಿ ನೋಡೇ ಶಾಕ್ ಆದೆ. ನನ್ನ ಲೈಫಲ್ಲೇ ನಾನು ಇದೇ ಫಸ್ಟ್ ಟೈಮು ಈ ಥರದ ನಾಯಿನ ನೋಡ್ತಾ ಇರೋದು. ಅದು ಎಷ್ಟು ಹೈಟ್ ಐತೆ ಅಂದರೆ ಇನ್ನೂ ಮೊಬೈಲ್ನಾಗ ಚಿಕ್ಕದಾಗಿ ಕಾಣಿಸ್ತಾ ಇತ್ತು, ನಾನು ರಿಯಲಾಗಿ ನೋಡೋಕ್ಕೆ ತುಂಬ ಅಂದರೆ ತುಂಬ ಹೈಟಾಗಿ ಕಾಣಿಸ್ತು ನನಗೆ. ನಾನು ನಿಜವಾಗ್ಲೂ ಶಾಕ್ ಆಗ್ಬಿಟ್ಟೆ, ಈ ಥರದ ನಾಯಿಗಳು ಇರ್ತಾವ ಅಂತೇಳಿ. ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ನೋಡಿರೋದು ಈ ನಾಯಿ ನಾನು. ಫುಲ್ ಇಷ್ಟಪಟ್ಟು ನೋಡಿದೆ, ನಾನು ಮುಂದೋಗಿ ನಿಂತ್ಕೊಂಡು ನೋಡಿದೆ ನೋಡಿರಿ ಅದನ್ನು. ಮತ್ತು ಇಲ್ಲಿ ಬೆಲ್ಲ ತೊಗೊಳತ್ತೀನಿ ನೋಡಿರಿ, ಇದೊಂದು ಥರ ಬೆಲ್ಲ ಬಂದೈತಿ ಈಗ. ಫುಲ್ ಕಬ್ಬಿನ ಗಣಿಕೆ ಬರುತ್ತಲ್ಲ ಅದೇ ಥರನೇ ಸೇಮು, ಫುಲ್ ಆರ್ಗ್ಯಾನಿಕ್ ಅಂತ. ಗೊತ್ತಿಲ್ಲ, ಟೇಸ್ಟ್ ಮಾಡಿಲ್ಲ ನೋಡಿರಿ ನಾನು ಒಂದು ಸತಿನೂ ಈ ಬೆಲ್ಲನ. ಇದೇ ಫಸ್ಟ್ ಟೈಮ್ ತೊಗೊತಿರೋದು. ತೊಗೊಂಡೆ, ಒಂದು ಕೆ ಜಿ ತೊಗೊಂಡಿದ್ದೀನಿ ನಾನು. ಎಂಬತ್ತು ರೂಪಾಯಿನ ಕರೆಕ್ಟಾಗಿ ರೇಟ್ ನೆನಪಿಲ್ಲ ನೋಡಿರಿ ನನಗೆ. ಅದು ನಾವು ಎಷ್ಟು ತೊಗೊತೀವಿ ಅಂತ ಗೊತ್ತಾಗಲ್ಲ. ನಾನು ಅಂದಾಜು ಮೇಲೆ ಒಂದು ಒಂದಿಷ್ಟು ಹಾಕ್ಕೊಂಡಿದ್ದೀನಿ. ಅಲ್ಲೋಗಿ ತೂಕ ಹಾಕಿಸ್ಕೊಂಡು ಅದು ಎಷ್ಟಾಗುತ್ತೆ ಅಷ್ಟು ಇದಾಗುತ್ತೆ. ಹತ್ತತ್ರ ಒಂದು ಕೆ ಜಿ ಬರೋಷ್ಟು ತೊಗೊಂಡಿದ್ದೀನಿ ನಾನು. ಬೇಕಾದ್ರೆ ರೇಟು ನೋಡಿಬಿಟ್ಟು ಹೇಳ್ತೀನಂತೆ ನಿಮಗೆ ನಾನು ಹೆಂಗಿತ್ತು ಅಂತೇಳಿ. ಅಲ್ಲಿಂದ ಮಾಫ್ ಬೇಕಾಗಿತ್ತು ನನಗೆ, ಮತ್ತು ಇದು ವೈಫರ್ ಬೇಕಾಗಿತ್ತು ನೋಡಿರಿ. ಗ್ಯಾಸ್ ಕಟ್ಟಿಗೆಲ್ಲ ಒರ್ಸೋಕ್ಕೆ ವೈಫರ್ ಇರಲಿಲ್ಲ, ಅದು ಹಾಳಾಗೈತೆ ಮೊದಲಿಂದ, ಹಂಗಾಗಿ ಅದನ್ನು ತೊಗೊಂಡಾಯಿತು. ಮತ್ತು ನನಗೆ ಉದ್ದನೂ ಸ್ಪೂನ್ ಬೇಕಾಗಿತ್ತು ನೋಡಿರಿ. ಮಾಮೂಲಿ ಉಪ್ಪಿಟ್ಟು ತಿನ್ನೋ ಸ್ಪೂನ್ ಇರ್ತಾವಲ್ಲ, ಅದರಲ್ಲೇ ಸ್ವಲ್ಪ ಉದ್ದ ಬರುತ್ತೆ ಹಿಂದ್ಗಡೆದು, ಆ ಥರದ್ದು ತೊಗೊಳ್ಳೋಣ ಅಂತ ಹೋಗಿದ್ದೆ, ಇರಲಿಲ್ಲ ನೋಡಿರಿ ಅಲ್ಲಿ. ಹಾಗಾಗಿ ಮತ್ತು ಬೇರೆ ಏನಾರು ಸಿಗ್ತಾವನಂತೇಳಿ ಹುಡ್ಕಾಡಿ ನೋಡಿದೆ. ಅವರೇನ ಅಂಗಡಿನ ರೀಸ್ಟಾಕ್ ಮಾಡಾಕತ್ತಾರಂತ ನೋಡಿರಿ. ಅದು ಹೋದ ವರ್ಷದೆಲ್ಲ ಮಾಲನ್ನು ಬಿಲ್ ಹಾಕ್ಬಿಟ್ಟು ಮತ್ತೆ ಹೊಸ ಮಾಲ್ ಹಾಕ್ತಾರಂತೀಗ. ಹಾಗಾಗಿ ಫುಲ್ ಎಲ್ಲ ಸ್ವಲ್ಪ ಪ್ಯಾಕಿಂಗ್ ನಡೆದಿತ್ತು ಅವ್ರದ್ದು, ಬಿಲ್ಲಿಂಗು ಪ್ಯಾಕಿಂಗು ಮಾಡಾಕತ್ತಿದ್ರು. ನಮಗೆ ಬೇಕಾಗಿದ್ದು ಯಾವುದೂ ಅಲ್ಲಿ ಸಿಗಲೇ ಇಲ್ಲ ನೋಡಿರಿ. ನಾನು ವೈಫರು ಸಿಗಲಿಲ್ಲ, ಮಾಫು ಯಾಕೋ ಕಾಸ್ಟ್ಲಿ ಅಂತ ಅನ್ನಿಸ್ತು ನನಗೆ. ಮತ್ತು ನಾನು ಕೇಳಿದಂಥ ಸ್ಪೂನು ಸಿಗಲಿಲ್ಲ. ಸುಮ್ಮನೆ ಬಂದ್ವಿ ನೋಡ್ಕೊಂಡು ಅತ್ಲಾಗಿ.
ನೂರ ಇಪ್ಪತ್ತೈದು ರೂಪಾಯಿ.
ಫ್ರೆಂಡ್ಸ್ ಈಗ ಬಂದೀವಿ ನೋಡಿರಿ, ಅರ್ಧಂಬರ್ಧ ತೊಯ್ಸ್ಕೊಂಡು <laughs> ಬಂದೀವಿ. ಮಳೆ ಬರತ್ತೈತಿ ಜಿಟಿ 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 ಅಂಥೇಳಿ. ಅವರು ಬಲ್ಬ್ ತೊಗೊಂಬಂದಾರ, ಕರೆಂಟ್ ಹೋಗ್ಯಾವು. ಇಲ್ಲೊಂದು ಹಾಕಿದ್ರು ನೋಡಿರಿ ಚಾರ್ಜಿಂಗ್ ಬಲ್ಬ್ ತೊಗೊಂಬಂದು, ಕರೆಂಟ್ ಹೋಗಿದ್ದು ಬಲ್ಬ್ ತೊಗೊಂಬಂದ್ವಿ ಈಗ ಹೋಗಿ. ನಮ್ಮ ಮೊದಲೇ ಎರಡು ಬಲ್ಪ್ ಹೋಗಿದ್ದು ಅವು, ಹಾಗಾಗಿ ಈಗ ತೊಗೊಂಬಂದ್ರು ಚಾರ್ಜಿಂಗ್ ಬಲ್ಬ್ನ. ಅಡುಗೆ ಮನೆಗೆ ಒಂದು ಹಾಕಿಬಿಡ್ರತ್ಲ, ಅಡುಗೆ ಮಾಡ್ತೀನಿ ಪಟ್ಟೆ ಅಂದಿಟ್ಟು ಪಾನಿಪುರಿ ತಿಂದು ಬಂದು
ಇದನ್ನೇ ಅಡಿ ಹಾಕ್ಬೇಕು.
ಶುಕ್ರವಾರ ಬಿಡು, ಇವತ್ತು ಇವತ್ತೇನು ಅಡುಗೆ ಮಾಡ್ತೀನಿ.
ಒಪ್ಪತ್ತಿರ್ತೇನು ಹಂಗಾರೆ? ನೋಡಲ್ಲ ಪಿಂಟು ಹ್ಞೂ ಅಂತ ನೋಡು.
ಹ್ಞೂ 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 ಅಂತ ನೋಡು, ಅಂತ ನೋಡು. ಲೇ ಮಗನ ಮಗನೇ.
ಪಿಂಟು ಒಪ್ಪತ್ತಿರ್ತಿ? ಪಿಂಟು ಕರೆಂಟ್ ಇಲ್ಲ ನೋಡ್ರಿ ಸದ್ದು. ಹ್ಞೂ ಕರೆಂಟ್ ಯಾಕೆ ಜಾಸ್ತಿ ತೆಗಿಯಕತ್ಬಿಟ್ಟಾನ ಈಗ. ಮಳೆ ಬಂದು ಹೋಗೈತೆ ನೋಡ್ರಿ, ನಾವು ಹೋಗಿಂದ ಬಂದೈತೆ ಮಳೆ ಮನಗಂಡು, ಹೊರಗೆಲ್ಲ ನೀರು ನಿಂತಾವಲ್ಲಿ. ಆದ್ರೆ ಅಲ್ಲಿ ಅರಸೀಕೆರೆಗೆ ಏನು ಮಳೆ ಆಗಿಲ್ಲ ಅಂತ ಪರಿ ಏನು ಸುಮ್ಮ ಜಿಟ್ಟಿ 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 ಬರ್ತಿತ್ತು ಅಷ್ಟೇ. ನಾವು ಜಿಟ್ಟಿ ಜಿಟ್ಟಿ ಬರ್ತಂತಲೇ ಸಂತೆ ಒಂದು ಸ್ವಲ್ಪ ಅರ್ಜೆಂಟ್ ಮಾಡಿ ಜಲ್ದಿ ಜಲ್ದಿ ಮಾಡಿದ್ವಿ, ಆದರೂ ಲೇಟ್ ಆಗೇ ಬಿಡ್ತು. ಜಲ್ದಿ ಇದು ಬೇಗ ಬಂದಿರೋದು ಇತಿಹಾಸದಲ್ಲೇ ಇಲ್ಲನ್ರಿ.
ಇಲ್ಲ,
ಹೊತ್ತಿರಕ್ಕಲ್ಲ ಕಣ್ಣು ಬೆಳಕಿದೆ
ಅಂಗಡಿಯವರು ಬಾಗ್ಲಾಕಿ ನಡ್ರಿ ಅಂಗಡಿಗೆ ನಡ್ರಿ ಮನೆಗೆ ಅಂದ್ರೆ ನಾನು.
ಮನೆಗೆ ಬರಲ್ಲ ಹಿಂಗೆ ನಾವು
ಏನ ಬಾ ಕೈಲಿ
ಬರ್ಬೇಕಾ?
ಬಾ, ಯಾಕಪ್ಪ
ಬಲ ಪಕ್ಕಕ್ಕೆ ಒದ್ದಾಡ್ತಾರೆ ನೋಡ್ರಿ ಒಳಗೆ ಈಗ. ಹುಷಾರ್ರೀ.
ಸ್ಟೂಲು
ಕೈ ಸಿಗೋವಲ್ತದು.
ಅಲ್ಲಿ ಟಾರ್ಚ್ ಇಡಿ ಅಮ್ಮ, ಇದನ್ನು ತೊಗೊಂಡೋಗಿ ಇಲ್ಲೈತೆ ನೋಡಿ, ಆ ಟಾರ್ಚ್ ಇಲ್ಲ ಚಿಟ್ಟಿ ಇಲ್ಲ
ಯಾರ
ರೀ. ಆ ಲೈಟ್ ಮೊದ್ಲು ಹಾಕಿದ್ದೆ ನೋಡಮ್ಮ, ಬಲ್ದು ಇದು ತೆಗಿ, ಮತ್ತೆ ಕರೆಂಟ್ ಬಂದು ಅಂತಂತೀನಿ ನಾನು. ಬಟನ್ ತೆಗಿ.
ತೆಗಿಯೊಂದು ಬಟನ್ ತೆಗಿ.
ಹ್ಞೂ ಇಲ್ಲ ಇದನ್ನ ಬಟನ್ ಹಾಕಿದ್ದೇನೆ ಹಂಗೆ ಹಾಕಿಬಿಟ್ರೇನ್ರಿ? ಹಿಂಗೆ ಇದೆ ಗಂಡು ಮಗನ ಕೆಲಸ.
ಇಲ್ಲ ಇಲ್ಲ,
ಕೊಡಮ್ಮ ಮೊದಲು ಟಾರ್ಚ್ ಕೊಡು ನೈನಾ.
ಸ್ಟೂಲ್ ತೊಂಬರವಿಲ್ಲ, ಸ್ಟೂಲ್ ಕೊಡಬಲ್ಲಿ.
ಸ್ಟೂಲು ಹಾಂ ಬಂದು ಹೋಯ್ತು ನೋಡಿ ಕರೆಂಟ್, ನಾ ಹೇಳಾಕತ್ತೀನಿ.
ಸ್ಟೂಲ್ ಎಲ್ಲ ಐತಿ.
ಇಲ್ಲ ಇದ್ರಾಗ.
ಹುಷಾರ್ ಬಸವರಾಜ್, ಜಾರ್ತೈತಿ.
ಹ್ಞೂ, ಹಾಂ ಬಂತ ಇದನ್ನ. ಹಾಂ, ಹಾಕು ಬಲ್ಬ್ ಲೈಟ್ ಹಾಕು.
ಅಡುಗೆ ಮನೆ ಸಣ್ಣದಾಗತ್ತೆ ನೋಡ್ರಿ, ಅಲ್ಲಿ ಬೆಳಕಾಗುತ್ತೆ, ಇಲ್ಲಿ ಹಾಲು ದೊಡ್ಡದಾಗುತ್ತಲ್ಲ, ಬೆಳಕು ಬೀಳಂಗಿಲ್ಲ ಅಷ್ಟು. ಹ್ಞೂ
ಹಾಂ
ಹಾ,
ಆದರೂ ಡಲ್ ಅದಾವ್ರಿ ಬಲ್ಪ್.
ಹಾಂ, ಸಾಕು.
ಬಂತು ಕರೆಂಟ್.
ಚಾರ್ಜ್ ಇಲ್ಲನಾ?
ಚಾರ್ಜ್ ಇಲ್ಲ ಅಂತೆ.
ಅಲ್ಲ, ಅವಸರ
ನನ್ನೊಂದಕ್ಕಿನ ಅಭಿಮಾನಿ.
ಅವಸರಾಗ ಚಾರ್ಜ್ ಕಮ್ಮಿ ಅದಾವನ.
ಹಾಂ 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 ಅದಕ್ಕೆ ಹಂಗಾಯ್ತು. ಈ ಕಡೆ ಈ ಕಡೆ ಹಾಕ್ಬಿಡ್ತೀನಿ ನೋಡ್ರಿ ಬಲ್ಪ್ ಅದನ್ನು. ಆ ಬಲ್ಪ್ ತೆಗೆದು ಇಲ್ಲಿಗೆ ಹಾಕ್ಬಿಡ್ರಿ ಇಲ್ಲಿಗೆ.
ನೀರ್ ಕುಡಿತ್ಯಾ? ಬಾ, ನೀರ್ ಕುಡಿತ್ಯಾ? ಬಾ.
ಇಲ್ಲಿಗೆ ಬೆಳಕಂತ ಅನ್ಸುತ್ತೆ ಜಾಸ್ತಿ, ಈ ಕಡೆಗೆ ಹಾಕಿದ್ರೆ ಬೆಳಕಂತ ಅನ್ಸಲ್ಲ.
ಅವನು
ಸಂತೆ ಎಲ್ಲ ಬಿಚ್ಚಕ್ಕೆ ಸ್ಟಾರ್ಟ್ ಆಯ್ತು ನೋಡ್ರಿ ನಮ್ಮ ಮನೆ. ಸಂತೆ ಏನೇನು ಮಾಡ್ಕೊಂಬಂದಿನಂದ್ರೆ ಇದಿಷ್ಟು ಕಾಯಿಪಲ್ಯ ಸಂತಿ ನೋಡ್ರಿ. ಕಾಯಿಪಲ್ಯ ಸಂತಿ ಮತ್ತು ಸ್ವಲ್ಪ ಶೇಂಗಾ ಇದ್ದಿಲ್ಲ, ಶೇಂಗಾ ಖಾಲಿಯಾಗಿದ್ದು ಶೇಂಗಾ ತೊಗೊಂಡಿನಿ. ಬೆಲ್ಲ, ಇದು ಬೆಲ್ಲ ನೋಡ್ರಿ, ಇದು ಇದೊಂಥರ ಆರ್ಗ್ಯಾನಿಕ್ ಬೆಲ್ಲ ಅಂತ. ಇದು ತೆಗೆದು ತೋರಿಸ್ರಿ ಒಂಚೂರು ರೀ, ಈ ಸ್ವಲ್ಪ ತೆಗೆದು ತೋರಿಸ್ರಿ.
ಮುಗ್ಸಲ್ಲ ಕೊಡು, ಚೂರು ಚೂರು ಇದು ಮಾಡ್ಕೊ.
ಫುಲ್ ಆರ್ಗ್ಯಾನಿಕ್ ಅಂತಿದು, ಎಂಥ ಆರ್ಗ್ಯಾನಿಕ್ ನೋಡಿದ್ರೆ ಅಂತ ತೊಗೊಂಬಂದು ನಾನು ಒಂದು ಅರ್ಧ ಕೆ ಜಿ. ಎಷ್ಟು ಹೆಂಗೆ ಎಪ್ಪತ್ತು ರೂಪಾಯಿ ಕೆ ಜಿ ಅಲ್ಲ?
ಹಾಂ.
ಬಂತು ಇದೆ.
ಹ್ಞೂ ಕುಡಿಯವ ನೀನು. ಎಪ್ಪತ್ತು ರೂಪಾಯಿ ಕೆ ಜಿ ಅಂತ ನೋಡ್ರಿ ಇದು ಬೆಲ್ಲ.
ಲೈಟ್ ಹೋಗೋದು ಬರೋದು ಮಾಡತ್ತೀನಿ ನಾನು ನೋಡ್ಬೇಕು.
ಯಾಕೆ ಹೋಗೋದು ಬರೋದು ಮಾಡ್ತಾ ಆಫ್ ಮಾಡಿಬಿಡವ ಲೈಟ್ನ. ಹಿಂಗೈತೆ ನೋಡ್ರಿ, ಕಬ್ಬಿನ ಗನ್ಕಿಗತ್ಲೆ ಅದಾವು. ಫುಲ್ ಪ್ಯೂರ್ ಆರ್ಗ್ಯಾನಿಕ್ ಅಂತಿದೆ ಏನೋ ಬೆಲ್ಲ, ಏನಂತ ಗೊತ್ತಿಲ್ಲ ನಮಗೂ. ಇದೇ ಫಸ್ಟ್ ಟೈಮ್ ನಾ ತೊಗೊಂಬಂದಿರೋದು. ಟೇಸ್ಟ್ ಮಾತ್ರ ಚೆನ್ನಾಗೈತೆ ಒಟ್ಟಿನಲ್ಲಿ. ಇದ್ರಲ್ಲಿ ಸೂಪರ್ ಮಾರ್ಕೆಟ್ನೇ ತಂದಿದ್ದು, ಅದು ಅದು ಬೇರೆ ಐತಲ್ವೇನು ರೀ? ಅದನ್ನು ತೊಗೊಂಬಂದಿ ನೋಡ್ರಿ ಬೆಲ್ಲ ಇವತ್ತು. ಅಂದರೆ ಊರಲ್ಲಿ ತೊಗೊಂಬಂದಿಲ್ಲ ಈ ವರ್ಷ, ನಾವು ಊರಿಗೆ ಇಲ್ಲೇ ಸಿಗಾಕತ್ತಲ್ಲ, ಹಂಗಾಗಿ ಊರಿಂದ ಏನು ತಂದಿಲ್ಲ, ಇಲ್ಲೇ ತೊಗೊಂಡ್ರೆ ಆಗತ್ತಂತ ಹೇಳಿ ತಂದಿಲ್ಲ ನಾವು. ಯಾವುದು ಡಿಕ್ಕಿಯನ್ನು ತೊಗೊಂಬಂದೆ ಅಂದ್ರೆ ಕಾರ್ ಡಿಕ್ಕಿಯನ್ನು ಎಲ್ಲಿಟ್ರಿ
ಹ್ಞೂ. ಇಲ್ಲ.
ಬೆಲ್ಲ?
ಬೆಲೆ ಬರ್ತದ.
ಹ್ಞೂ ಇಲ್ಲೈತೆ ನೋಡ್ರಿ ಬೆಲ್ಲ. ಇದು ನೋಡ್ರಿ ಬೆಲ್ಲ, ಇದು ಈ ಥರ ಐತಿ ಹೆಂಟಿ ಬೆಲ್ಲ.
ಎಣ್ಣೆ ಎಣ್ಣೆ. ಹ್ಞೂ, ಒಂದೇ.
ಯಾವುದಕ್ಕೆ ಮ್ಯಾಕ್ಸ್ ಮಾಡ್ಕೊಂಡು ಹೋಗೋದು?
ಎಣ್ಣೆಗೆ.
ಅದು ಬಿಟ್ಟು
ಗೊತ್ತಿಲ್ಲ.
ಇದು ಈ ಥರದ್ದು ಬೆಲ್ಲ. ಇದು ನಮ್ಮ ಕಡೆ ಹೆಂಗೆ ಸಿಗುತ್ತಲ್ಲ ಸೇಮ್ ಹಂಗೆ ಸಿಗಾಕತ್ತೈತಿ ಈಗ. ಹಂಗಾಗಿ ಊರಿಂದ ತಂದಿಲ್ಲ, ಇಲ್ಲೇ ಒಂದು ಎರಡು ಕೆ ಜಿ ತೊಗೊಂಬಂದಿ ನೋಡ್ರಿ.
ಜ್ಯೂಸ್ ತೊಗೊಂಬರ್ಬೋದಾಗಿತ್ತು ಬಜ್ಜಿ ಮುಂದೆ.
ಎರಡು ಕೆ ಜಿ ಐತಿ ಇದು ಬೆಲ್ಲ. ಇದು ಒಂದು ಹಿಡೀಲಿಲ್ಲ, ಸಣ್ಣ ಕವರ್ ತೊಗೊಂಡಿದ್ರು ಅದನ್ನು, ಹಾಗಾಗಿ ಇದನ್ನು ತೊಗೊಂಡಾರ. ಇದೊಂದು ಸೇಜ್ವಾನ್ ಚಟ್ನಿ ತೊಗೊಂಡಾಳ ಏನ ನೂಡಲ್ಸ್ ಮಾಡಿದ್ರೆ ಹಾಕಕ್ಕೆ ಬೇಕಂತ ಅದೊಂದು ತೊಗೊಂಡಾಳ. ಮಾವಿನ ಹೆಂಗೆ ಯಾಕೆ ತಂದೆ ಎಸ್ತೀರಿ ಮಾವಿನ ಹಣ್ಣು? ಹ್ಞೂ ರೀ, ಮಾವಿನ ಹಣ್ಣು ತೊಗೊಂಬಂದು ಒಂದು ಎರಡು ಕೆ ಜಿ.
ಅವಾ ಬ್ಯಾಗ್ ಒಳಗೆ ಇಟ್ಕೊಂಡ್ ಬಂದಿವಲ್ಲ,
ಹ್ಞೂ ಹ್ಞೂ ಬಿಸಿಲೈತಾನೆ ಇಲ್ಲೇನು ಹಂಗೆ ಇದಾಗಕ್ಕೆ ಮೆತ್ತಗಾಗ್ಯಾವಲ್ಲ.
ಹ್ಮ್
ಹಾಕಿ ಈಚೆಗಡೆ ಬಿಟ್ರೆ ಅಲ್ಲಿ ಬ್ಯಾಗ್ನ್ಯಾಗ
ಹ್ಞೂ ಹ್ಞೂ
ಕೆಳಗಡೆ ಒಂದು ಫುಲ್ ಮೆತ್ತಗಾಗೈತಿ.
ಹೌದಾ?
ಹ್ಞೂ.
ಅದಕ್ಕೆ ಎಲ್ಲ ಫಸ್ಟೇ ತೊಗೊಂಬಿಟ್ವಲ್ಲ, ಹಂಗಾಗಿ ಅದು ಮಾವಿನ ಹಣ್ಣು
ಇದು ಸ್ವಲ್ಪ ಸೇಫು. ಇದಾದ್ರು ಇದು ಮೆತ್ತಗೆ.
ಫ್ರಿಜ್ ಫ್ರಿಜ್ಜಿಗೆ ಇಟ್ಟರೆ ಸರಿ ಹೋಗುತ್ತಾ ಇಲ್ಲ, ಈಗ ಕುಯ್ಕೊಂತೀನಿ ನೋಡ್ಬೇಕಷ್ಟೆ. ಮಾವಿನ ಹಣ್ಣು ತೊಗೊಂಬಂದು ಒಂದು ಎರಡು ಕೆ ಜಿ ಇಷ್ಟು ತೊಗೊಂಬಂದು ನೋಡ್ರಿ ಬಲ್ಲಪ್ಪು. ಮತ್ತು ಇಲ್ಲಿ ಏನೋ ತೊಗೊಂಡಾಣ ಏನಮ್ಮ. ಅಲ್ಲಿ ಹೋದ್ವಿ ಅಂದ್ರೆ ಅಲ್ಲಿ ಮೋರ್ಗೆ ಮೋರ್ ಸೂಪರ್ ಮಾರ್ಕೆಟಿಗೆ ಹೋದ್ವಿ ಅಂತಂದ್ರೆ ಸುಮ್ಮ ತುಂಬುದು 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 ತುಂಬುದು.
ಇದು ಏನಂತ ಗೊತ್ತಿಲ್ಲ, Red chilli sauce, red chilli sauce ತೊಗೊಂಡೋಳ.
ಯಾವುದು? ಹ್ಞೂ.
ಇದು ಸರ್ಫ್ ಎಕ್ಸೆಲ್ ಸರ್ಫ್ ಪೌಡ್ರ್ ನೋಡಿರಿ. ಯಾವಾರ ಬಟ್ಟೆ ತೊಳ್ಯಕ್ಕೆ ಬೇಕಾಗ್ತಾವೆ, ಕಲರ್ ಹೋಗೋ ಬಟ್ಟೆ ಅಂಥವು ಇಂಥವು ಇರ್ತಾವಲ್ಲ ಸಪ್ರೇಟು, ಮ್ಯಾಟ್ಗಳು ಮಸಿ ಬಟ್ಟೆ ಅಂಥವು ಇರ್ತಾವಲ್ಲ, ಅವ್ನು ತೊಳ್ಯಕ್ಕಂತೇಳಿ ನಾ ಇದನ್ನೇ ಯೂಸ್ ಮಾಡೋದು. ಇದನ್ನು ತೊಗೊಂಡಿನಿ. ಇದು ಒಂದು ಬಟ್ಟೆ ಸೋಪು. ಇದು ಬಂದು ಪನ್ನೀರ್, ನಯನ ಪನ್ನೀರ್ ಫ್ರಿಜ್ಜಿಗಿಡು. ಪನ್ನೀರ್ ತೊಗೊಂಡು ನೋಡಿರಿ, ಪನ್ನೀರ್ ತಿನ್ಬೇಕಂತ ಅನ್ಸಾಕತ್ತೈತಿ, ಹಂಗಾಗಿ ಮಾಡಿದ್ರೆ ಆಯ್ತು ಅಂತೇಳಿ ಪನ್ನೀರು ತೊಗೊಂಡಿದ್ದೀನಿ. ಪನ್ನೀರ್ ಅಂದ್ರೆ ಭಾಳ ಇಷ್ಟ ಆಗತೈತಿ ಇತ್ತೀಚೆಗೆ, ಯಾಕೆ ಗೊತ್ತಿಲ್ಲ, ಪನ್ನೀರ್ ತಿನ್ಬೇಕು ಅನ್ಸುತ್ತೆ ಚಂತಕ. ಹ್ಞೂ, ಇಲ್ಲ ಬಿಡ, ಐಸ್ ಬಾಕ್ಸ್. ಈಗ ಇದೆಲ್ಲ ಕಾಯಿ ಪಲ್ಯ ತಂದಿದ್ದೈತೆ ನೋಡ್ರಿ, ಇದನ್ನೆಲ್ಲ ಬೆಚ್ಚಿಡ್ಬೇಕು ಈ ಸದ್ದು. ಇದನ್ನು ತೊಗೊಂಬಂದಿ ನೋಡಿರಿ, ಕುಂಬಳಕಾಯಿ ಬೀಜ ಮತ್ತು ಇದು ಸೂರ್ಯಕಾಂತಿ. ಇದು ಕುಂಬಳಕಾಯಿ ಬೀಜ ನೂರ ಮೂವತ್ತು ರೂಪಾಯಿ ನೋಡ್ರಿ ಇಲ್ಲಿ, ನೂರ ನಲ್ವತ್ತು ರೂಪಾಯಿ ಎಮ್ ಆರ್ ಪಿ ಐತಿ. ಅವರ್ ಪ್ರೈಸ್ ಬಂದು ನೂರ ಮೂವತ್ತು ರೂಪಾಯಿ ಐತಿ.
ಎಷ್ಟು ಗ್ರಾಮ್ ಐತದ? ಹಂಡ್ರೆಡ್ ಎಷ್ಟು ಗ್ರಾಮ್ ಐತದ?
ಎಷ್ಟು ಗ್ರಾಮು ನೋಡಿಲ್ವಲ್ಲ?
One fifty grams.
ಹಾಂ, ಒನ್ ಫಿಫ್ಟಿ ಗ್ರಾಮ್ ಮೇಲೆ ಐತೆ ನೋಡಿರಿ.
ಹ್ಞೂ, ಎರಡು ಸೇಮ್ ಅದಾವೆ.
ಹ್ಞೂ, net weight one fifty gram. ಇದಕ್ಕೆ ಬಂದು ನೂರು ರೂಪಾಯಿ ನೋಡಿರಿ. ಇದು ನೂರ ಹತ್ತು ರೂಪಾಯಿ ಐತಿ, ಇದಕ್ಕೆ ನೂರು ರೂಪಾಯಿ ಅಂತ ತೊಗೊಂಬಂದೀನಿ.
ಮುಕ್ಕಾಲು ಪೈಸೆ ಒಂದು ಗ್ರಾಮ್ ಬೀಳುತ್ತೆ.
ಕುಂಬಳಕಾಯಿ ಬೀಜ, ಸೂರ್ಯಪಾನ ಬೀಜ ಎಷ್ಟು, ಕುಂಬಳಕಾಯಿ ಬೀಜ ಅಂತ ಎಷ್ಟು ಈಸಿಯಾಗಿ ಸಿಗ್ತಾವೆ, ಬಟ್ ಅವ್ಕುರ್ನ ಹಂಗೆ ರೆಡಿ ಮಾಡೋಕ್ಕಾಗಲ್ಲ. ಅವ್ಕುರ್ ಥರ ನಾವೇ ತಿನ್ ತಿನ್ಬೋದು, ಹಿಂಗೆ ಇದು ಮಾಡೋಕ್ಕಾಗಲ್ಲ ನೋಡಿರಿ. ಇವಕ್ಕರ್ನ ಡ್ರೈ ಫ್ರೂಟ್ಸ್ ಲಡ್ಡು ಮಾಡೋಕ್ಕಂತೇಳಿ ತೊಗೊಂಬಂದೀನಿ. ಯಾವಾಗ ಮಾಡ್ತೀನೋ ಯಾವಾಗ ಬಿಡ್ತೀನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಕಣ್ಣಿಗೆ ಕಂಡಿದ್ದು ನೋಡಿದ್ದು ಮಾಡ್ಬೇಕನ್ನೋ ಪ್ಲ್ಯಾನಿಂಗ್ ಐತಿ. ಹ್ಞೂ,
ಅಮ್ಮ ಇದು ಹಚ್ತೇನೆ.
ಆ
ಹ್ಞೂ
ಅದನ್ನು ಟೇಸ್ಟ್ ಮಾಡ್ತೀಯಾ? ನಾವು ರೊಟ್ಟಿ ಜೊತೆ ಇದು ಚಪಾತಿ ಏನಾರ ಮಾಡಿದಾಗ ಹಚ್ಕೊಂಡು ತಿನ್ನಕತ್ತಡಿ.
ಹ್ಞೂ
ಇಲ್ಲ, ಇದು ಇದೊಂದು ಹೊಸ ಫ್ರೂಟ್ ತಂದು ನೋಡ್ರಿ, ಇದನ್ನೊಂದು ಇದನ್ನೊಂದು ತೋರಿಸ್ಬಿಡ್ರಿ. ಇದು ಉಳಿದಿದ್ದೆಲ್ಲ ಕಾಯಿಪಲ್ಯ ಸಂತೆ ನೋಡಿರಿ. ಮಾಮೂಲಿ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕ್ಯಾಪ್ಸಿಕಮ್ಮು, ನಿಂಬೆಹಣ್ಣು, ಕ್ಯಾರೆಟು, ಬೀಟ್ರೂಟು, ಬೆಂಡೆಕಾಯಿ, ಬದನೆಕಾಯಿ ಇಷ್ಟೆಲ್ಲ ತೊಗೊಂಬಂದು ನೋಡಿರಿ.
ತೊಂಬೈನ ಬರ್ರಿ. ಅದು
ಇಲ್ಲಿ.
ಇದು ನೋಡಿರಿ ಎದಿ ಎಂತ.
ಇದು ತಡಿ, ಇದು ಯಾರಿಗೆ ಗೊತ್ತೈತಿ, ಯಾರು ನೋಡ್ಯಾರ,
ಹ್ಞೂ ಹ್ಞೂ ಕಮೆಂಟ್ ಮುಖಾಂತರ ತಿಳಿಸಿ.
ನಮಗೂ ಗೊತ್ತಿಲ್ಲ.
ಹ್ಞೂ,
ತಿನ್ನಕ್ಕೆ ಮಾತ್ರ ಒಳ್ಳೆ ಸಖತ್ತಾಗಿದೆ.
ಚೆನ್ನಾಗೈತಾ?
ಒಳಗಡೆ ಬೀಜ ಇಲ್ಲ, ಸಖತ್ ಟೇಸ್ಟ್ ಇದೆ.
ಹ್ಞೂ ಸರಿ, ನಾ ಇನ್ನೂ ಮುಂದೆ ಬಂದು ನಿಂತಲ್ಲ, ಕಮೆಂಟ್ ಮಾಡಿರಿ.
ಇದ್ರ ಹೆಸರು ಏನಂತೇಳಿ ಹೇಳ್ಬೇಕು. ಇಲ್ಲಿ ತೋರಿಸ್ಬ ಎಲ್ಲದನ್ನು
ಹ್ಞೂ, ಏನು ಫ್ರೂಟ್ ಅಂತ ಕಮೆಂಟ್ ಮುಖಾಂತರ ತಿಳಿಸಿ ನಮಗೂ.
ಮಾತ್ರ ಸೂಪರ್ ಹಣ್ಣು.
ನನಗೂ ಗೊತ್ತಿರಲಿಲ್ಲ ಇದು, ಅವ್ರು ಹೇಳಿದರು ಎಂಥದ ಎಂಥದ ಹೇಳಿದ್ರು, ನನಗೂ ನೆನಪಿಲ್ಲ ಅದು. ಈಗ ನಮ್ಮ ಮನೆಯವ್ರಿಗೆ ಗೊತ್ತೈತಿ, ಆದ್ರೆ ನಿಮ್ಮನ್ನು ಕೇಳಾಕತ್ತಾರೆ ಈಗ ಅಲ್ಲ.
ತಿನ್ಲಾ ಅಮ್ಮ ಒಂದ?
ಹಾಂ, ತಿನ್ನು ತಿನ್ನು ತಿನ್ನು, ತಿನ್ನೋಕ್ಕೆ ತೊಗೊಂಬಂದಿರೋದು.
ತೊಳ್ಕೊ ತೊಳ್ಕೊ ತೊಳ್ಕೊಂಡು ತಿನ್ನು.
ಅಲ್ಲಿ ಹಂಗೆ ತಿನ್ಲ, ಮುಗೀತು, ಮತ್ತಿನ್ನೇನು ತೊಳ್ಕೊ.
ಇರಲಿ, ವರ್ಷ ತೊಳ್ಕೊಂಡು ತಿನ್ನು,
ಇದೇನಾಗೈತೆ ನೋಡಿ ಇಲ್ಲಿ,
ತೊಳ್ಕೊಂಡು ತಿನ್ನು. ಏನಾಗಿಲ್ಲ, ಕಚ್ಚು ಬರ್ತಾವೆ ಕುಯ್ಕೊಂಬರ್ಬೇಕಾರ.
ಈ ಥರ ಅದ ನೋಡಿರಿ ಹಣ್ಣು. ಎದ್ರು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ,
ಸಖತ್ ಮಾತ್ರ ಹಣ್ಣು.
ಚೆನ್ನಾಗಿದೆ ಅಂತ. ನಾನು ಒಂದು ಸ್ವಲ್ಪ ತಿಂದಿದ್ದಲ್ಲಿ ಅಂದ್ರೆ ತೊಗೋಬೇಕಾದ್ರೆ ನನ್ಗೆ ಚೆನ್ನಾಗಿದಾವ ಇಲ್ಲ ಹೆಂಗೆ ತೊಗೊಳೋದಂತ ಅನಿಸ್ತೈತೆ. ಐವತ್ತು ರೂಪಾಯಿ ಅಲ್ಲ ಇವಕ್ಕೆ? ಹಾಂ, ನೂರು ರೂಪಾಯಿ ಕೆ ಜಿ ನೋಡಿರಿ.
ಹಾಂ, ನೂರು ರೂಪಾಯಿ ಕೆ ಜಿ.
ಅರ್ಧ ಕೆ ಜಿ ತೊಗೊಂಬಂದೀವಿ ಐವತ್ತು ರೂಪಾಯಿ ಕೊಟ್ಟು.
ನೈನಾ ತಿನ್ನತ್ತೆ ನೋಡ್ರಿ. ಅಲ್ಲೇ ಒಂದು ತಿಂದಿದ್ಲು, ಈಗೊಂದು ತಿನ್ನತ್ತ ಮತ್ತೆ. ಚೆನ್ನಾಯ್ತಾ? ಫುಲ್ ವಾಟರ್ ಜಾಸ್ತಿ ಅಲ್ಲ, ನೀರು ನೀರಿನ ಅಂಶ ಜಾಸ್ತಿ ಐತಿ.
ಒಂದು ಸೆಕೆಂಡಿಗೆ ಖಾಲಿ ಮಾಡ್ಬೋದು. ಹಾಂ.
ಹಿಂಗೆ ಐತೆ ನೋಡ್ರಿ. ಇಲ್ಲಿ ಐತಲ್ರಿ ಬೀಜ ಇರ್ಬೋದು ಅನ್ಸುತ್ತೆ ಮಧ್ಯೆ ಇಲ್ಲಿ.
ಇಲ್ಲ,
ಹ್ಞೂ
ಅದೇ ಬೀಜಿರ್ಬೇಕು.
ಬೀಜ ಇರ್ಲಿಕ್ಕಂತ ಹೆಂಗೆ ಅದು ಕಾಯಿ ಆಗ್ಬೇಕು ಹೆಂಗೆ ಇರ್ಬೋದು ಅನ್ಸುತ್ತೆ ಬೀಜ. ಮತ್ತು ತಿಂದು ನೋಡವ್ವ ಬೀಜ ಸಮೇತ ಹಾಗೆ.
ಇದೇ ಇದೇ ಫಸ್ಟ್ ಟೈಮ್ ನಾನು ನೋಡಿರೋದು.
ಹಾಂ, ನನ್ನ ನಾನು ಲೈಫಲ್ಲಿ ಇದೇ ಫಸ್ಟ್ ಟೈಮ್ ನೋಡ್ತಿರೋದು, ಇದೇ ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತಿರೋದು. ಯಾವ ಹಣ್ಣಂತ ಕಮೆಂಟ್ ಮಾಡಿ ತಿಳಿಸಿ.
ತರ್ಬೋದು. ಅದಕ್ಕೆ
ತಗೋಬೋದು.
ಹ್ಞೂ
ಅದಕ್ಕೆ ಊರ ಹೆಸರು ಕೇಳ್ಕೊಂಡೆ ಅವನ್ನ.
ಹ್ಞೂ ಗಿಡ ಹೆಂಗೈತೆ ನೋಡ್ಬೇಕು. ಅದು ಅದ್ರಾಗ ಮೊಬೈಲ್ನ ತೋರ್ಸಕತ್ತೀವಿ, ರೆಡ್ ಕಲರ್ದು ಇರುತ್ತೆ, ಈ ಕಲರ್ದು ಇರುತ್ತೆ ನೋಡ್ರಿ ಅಂತೇಳಿ.
ಹ್ಞೂ
ಹಾಂ ಹ್ಞೂ
ಹಾಂ
ರೆಡ್ಡು ಎಲ್ಲೋ ಈ ಕಲರು.
ಹಾಂ ರೆಡ್ ಕಲರ್ ಮಾತ್ರ ತೋರಿಸಿದ್ರು ಅವ್ರು ನಮಗೆ ಮೊಬೈಲ್ನ ತೋರಿಸಿ.
ಎಲ್ಲೋ ಕಲರ್ ತೋರಿಸಿಲ್ಲ.
ಹ್ಞೂ ಹ್ಞೂ ಒಂಥರ ಸೇಬು ಹಣ್ಣು ಕಂಡಂಗೆ ಕಾಣ್ತಿತ್ತು ಅದೂ, ಸಣ್ಣ ಸೇಬು ಕಂಡಂಗೆ ಕಾಣ್ತೈತಿ.
ಮೂರು ಕಲರ್ ಇರ್ತದೆ ಅದು. ಹ್ಞೂ
ಈಟ ಹಿಂಗೆ ಹಿಂಗೆ ಎಲ್ಲ ಎಲ್ಲ ಸೇಮ್ ಹಿಂಗೆ ಐತಿ, ಆದ್ರೆ ಕಲರು ಸೇಬು ಕಲರು.
ಹ್ಞೂ ಹ್ಞೂ ಸಕ್ಕತ್ತೈತೆ.
ಅದೇ ಅದೇನು ತೋರಿಸಿದ್ರು ನೋಡ್ರಿ ಅವರು. ಅಂದ್ರೆ ಆ ಕಲರ್ ಆಗುತ್ತಂತ, ಈ ಕಲರ್ನೂ ಆಗುತ್ತಂತ, ಇನ್ನೊಂದು ಯೆಲ್ಲೋ ಕಲರ್ನೂ ಆಗುತ್ತಂತ ನೋಡ್ರಿ. ನಯನ ಹೇಳ್ತಾ, ನೀನು ನೋಡಿ ಏನಿದೆ ಎಲ್ಲಾರ ಮೊಬೈಲ್ನಾಗ? ನಾನು ಇದ್ರಾಗ ನೋಡೀನಿ ರೀ, ಇದನ್ನ ಮೊಬೈಲ್ನಾಗ ನೋಡೀನಿ. ಬಟ್ ಅದೇ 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 ಆದ್ರೆ ಗೊತ್ತಿಲ್ಲ ಯಾವುದು ಹಣ್ಣು ಅಂತೇಳಿ ನನಗೆ.
ನಾನು ಗೂಗಲ್ನಾಗ ಒಂದ್ಸಲ ನೋಡಿ ನೆನಪೈತೆ. ಇದೇ ಏನೋ ಒಂದು ಸರ್ಚ್ ಮಾಡ್ಬೇಕು.
ಇರಲಿ.
ಸಿಗ್ತಿಲ್ಲ ಬೀಜ ಐತಿಲ್ಲ
ತಿಂದ್ಬಿಟ್ನ.
ಕೈಗೆ ಏನದು ಪಿಂಕ್ ಪಿಂಕ್ ಗೋರಂಟಿ ಹಾಕ್ಕೊಂಡ್ರೆ ಇದು ಬೀಜ ಹೌದು ಎಲ್ಲ ಗೊತ್ತಿಲ್ಲ ನೋಡಿರಿ.
ಹ್ಞೂ ಇರಲಿ, ತೆಗೆದಿಡು ಫ್ರಿಜ್ಜಿಗೆ.
ಹ್ಞೂ ಸರಿ ಆಯಿತು.
ಏ ಅಲ್ಲಿ
ಬೆಲ್ಲ ಐತಿ ಹಿಂದಮ್ಮ, ಅದು ಹಿಂದೆ ಕಾಜಿನ ಡಬ್ಬ ಅದು ಸೆಜೊಂದು ಬೀಳ್ಸಿದ್ರೆ ಮುಗೀತು ನೋಡಿ, ಒಡೆದೋಗುತ್ತೆ.
ನಾನು ಟೇಸ್ಟ್ ನೋಡೋಣ ಅಂತ ಅನ್ಕೊಂಡಿದ್ದೆ.
ಹ್ಞೂ ನೋಡಿ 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 ನೋಡಿ.
ಖಾಲಿ ಆಯ್ತು.
ಇವಾಗ ಫಸ್ಟ್ ಕಸ ಗುಡಿಸ್ಬೇಕು ನೋಡಿರಿ, ಕಸ ಗುಡಿಸ್ಬೇಕು. ಈಗ ಒಬ್ಬರು ಕಸ ಗುಡಿಸ್ರಿ ರೀ. ನೈನಾ ನೀ ಕಸ ಗುಡಿಸು, ನೀ ಕೈಕಾಲು ಮುಖ ತೊಗೊಂಡು ದೇವ್ರ ಮುಂದೆ ದೀಪ ಹಚ್ಚ್ರಿ, ನಾ ಅಡುಗೆ ಮಾಡ್ತೀನಿ.
ಒಂಬತ್ತಾಗೈತಿ.
ಒಂಬತ್ತಾಗಿಲ್ಲ ಟೈಮೆಲ್ಲ, ಒಂಬತ್ತಾಗ ಸುಳ್ಳು ಸುಳ್ಳು ಹೇಳೋಕತ್ತೆ.
ಇಲ್ಲ, ಇನ್ನು ಒಂಬತ್ತಾಗಿಲ್ಲ.
ಇಲ್ಲ ಆಗಿಲ್ಲ, ಒಂಬತ್ತಾಗಿಲ್ಲ, ಸುಮ್ಮನೆ ಹೇಳ್ತಾರೆ ಅವ್ರೇನು ಮತ್ತೆ ಕೇಳ್ತೀನಿ. ಪಟ್ನೆ ಒಂಚೂರು ಅನ್ನ ಕೂಗಿಸ್ಬಿಡ್ತೀನಿ ನೋಡಿರಿ ನಾನು.
ಆಲ್ರೆಡಿ ಸ್ಮೆಲ್ ಬರ್ತೈತಲ್ಲ.
ಏನು ಸ್ಮೆಲ್ ಬರ್ತವ ನಿನಗೆ? ಹೊಸದಂದ್ರೆ ಹುರುಪು ನೈನಂಗೆ ಒಟ್ಟು ಮೊದಲು ತೆಗೆದು ನೋಡಿಬಿಡ್ಬೇಕು ಅದು ಏನಿರುತ್ತೆ ಏನಿಲ್ಲ ಅಂಥೇಳಿ. ಚೆಲ್ದೇನ
ಇಲ್ಲ.
ಏನ ಏನು
ಕೈ ಅಂತ.
ಹ್ಞೂ
ಏನಪ್ಪ ಯಪ್ಪ, ನಂಗೆ ಇಂಥವೆಲ್ಲ ಆರ್ಟಿಫಿಷಿಯಲ್ ಅನ್ನೋದು ಒಂಥರ ಮೈ ಜುಮ್ ಅಂದ್ಬಿಡುತ್ತತ್ಲಾಗ. ಏನೇನು ಹಾಕಿ ಮಾಡಿರ್ತಾರೋ, ಎಷ್ಟು ಪ್ರಿಸರ್ವೇಟಿವ್ ಹಾಕಿರ್ತಾರೋ. ನಮ್ಮ ನಯನ ಅಂತೂ ಇಂಥವಕ್ಕೆಲ್ಲ ಸೂರ್ಯ ಆಗ್ಬಿಟ್ಟ. ಬೇಡ ಬೇಡ, ಕೈ ಹಾಕ್ಬೇಡ, ಚಮಚ ತೊಗೊಂಡು ಚಮಚಲ್ಲಿ ತೊಗೊಂತೀನಿ.
ಇಲ್ಲ, ಅಷ್ಟು ಚೆನ್ನಾಗೈತೆ.
ಚೆನ್ನಾಯ್ತಾ? ಹ್ಞೂ ನಿನಗೆ ಚೆನ್ನಾಗಿದ್ರೆ ಸಾಕುವ.
ಹ್ಞೂ
ಇದನ್ನ ಮ್ಯಾಗಿಗೆ, ಪಾಸ್ತಾಗೆ, ನೂಡಲ್ಸ್ಗೆ ಹಾಕ್ಬೇಕು.
ನೋಡ್ರಿ ಇವರು ಪಾ ಮ್ಯಾಗಿ ಮ್ಯಾಗಿಗಿಂದು ನೂಡಲ್ಸಿಗೆ ಚೆನ್ನಾಗಿರುತ್ತೆ ಅನ್ಸುತ್ತೆ. ನೂಡಲ್ಸ್ ಮಾಡ್ತೀನಿ ನಾಳೆ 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 ನಾಡಿದ್ರೆ ಮಾಡ್ಕೊಡ್ತೀನಿ ನಾನು.
ನಾಳೆ ಮಾಡ್ಬೇಕು, ನಾಳೆ ಶನಿವಾರ.
ಹ್ಞೂ, ನಾಳೆ ಆಗಲ್ಲ, ನಾಡಿದ್ದು ಹಚ್ಚಿ ನಾಡಿದ್ರೆ ಮಾಡ್ಕೊಡ್ತೀನಿ.
ಗೋಲ್ಮಾಲ್.
ಗೋಲ್ಮಾಲ್ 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 ಒಂದು ವಿಡಿಯೋ ಮಾಡಿದ್ವಿ ನಾವು ಊರಿಗೆ ಹೋಗ್ಬೇಕಾದ್ರೆ, ಗೋಲ್ಮಾಲ್ ಗೋಲ್ಮಾಲು ಗೋಲು ಅಂತೇಳಿ.
ಉಲ್ಟಾ ಪುಲ್ಟಾ ಎಲ್ಲ.
ಸರಿ ಫ್ರೆಂಡ್ಸ್, ನಾನೀಗ ಎಲ್ಲ ಕೆಲಸ ಕೆಲಸ ಮಾಡ್ಕೋತೀನಿ ನೋಡಿರಿ, ಟೈಮ್ ಜಾಸ್ತಿ ಆಗೈತಿ.
ಏ, ಕುಂಟ ಕೊಡ್ಲಿಲ್ಲ ಹಣ್ಣನ್ನ. ತಿಂತಿದ್ನಿ ಮಾಡ್ತೀನಿ.
ಇದರೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thank you for watching, bye.